Hello, welcome back to new vlog. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರು ಇದ್ದಾರೆ, ಎಲ್ಲರಿಗೂ ಶೇರ್ನ ಮಾಡಿ. ಹಾಗೆ ತುಂಬ ದಿನವೇ ಆಗಿತ್ತು ನಾನು ವ್ಲಾಗ್ನ ಮಾಡಿ. ನನಗೂ ಹುಷಾರಿಲ್ಲ, ಹುಷಾರು ತಪ್ತಾನೇ ಇದ್ದೀನಿ ಅವಾಗವಾಗ. ಸೊ ಅದಕ್ಕೆ ಈ ವಿಡಿಯೋ ಮಾಡೋಕ್ಕೆ ಏನಕ್ಕೂ ಇದೇ ಇಲ್ಲ. ಆಮೇಲೆ ಇನ್ನೊಂದೇನೆಂದರೆ, ನಂದು ಇನ್ಸ್ಟಾಗ್ರಾಮ್ ಅಕೌಂಟು ಸಸ್ಪೆಂಡ್ ಆಗಿಬಿಟ್ಟಿದೆ ಕಾಪಿರೈಟ್ ಸ್ಟ್ರೈಕಿಂದ. ಅದೊಂದು ಸ್ವಲ್ಪ ಬೇಜಾರು. ಇವತ್ತು ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಸೊ ಈ ವರ್ಷ ನೀವು ಏನೇನು ಅಂದ್ಕೊಂಡಿದ್ದೀರಿ, ಎಲ್ಲ ಕನಸು ನನಸಾಗಲಿ. ಹಾಗೆ ನಮ್ಮನೇಲಿ ಹಬ್ಬ ಏನು ತುಂಬ ಏನು ಗ್ರ್ಯಾಂಡ್ ಇಲ್ಲ, ಸಿಂಪಲ್ಲಾಗಿ ಹಬ್ಬ ಮಾಡ್ತಾಯಿದ್ದೀವಿ. ನೀವು ಹೇಗೆ ಹಬ್ಬ ಮಾಡ್ತೀರಾ ನಿಮ್ಮೂರ ಸೈಡು ಅಂತೆಲ್ಲ ಕಮೆಂಟ್ನ ಮಾಡಿ. ಹಾಗೆ ನಾನು ಮೆಹಂದಿ ಬಿಡಿಸ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿದೆಯಾ? ಸಿಂಪಲಾಗಿ ಬಿಡಿಸಿದ್ದೀನಿ. ಸೊ ನೈಟ್ ಬಿಡಿಸ್ಬೇಕಿತ್ತು, ನಾನು ನೈಟು ಬಿಡಿಸಿಲ್ಲ, ಟೈಮ್ ಆಗಿತ್ತಂತ ಹಂಗೆ ಮಲ್ಕೊಬಿಟ್ಟು. ಸೊ ಚೆನ್ನಾಗಿ ಬಿಡಿಸಿದ್ದೀನಿ. ಹಾಗೆ ಡ್ರೆಸ್ ತಗೊಂಡಿದ್ದೀನಿ, ಅದು ಹಾಕೊಂಡಾದ್ಮೇಲೆ ತೋರಿಸ್ತೀನಿ. ಇವಾಗ ಕೈಯೆಲ್ಲ ಮೆಹಂದಿ ಇದೆ, ತೋರ್ಸೋಕ್ಕಾಗೋದಿಲ್ಲ. ಸೊ ಮತ್ತು ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರು ಇದ್ದಾರೆ, ಎಲ್ಲರಿಗೂ ಶೇರ್ನ ಮಾಡಿ, ಪ್ಲೀಸ್ ಸಪೋರ್ಟ್ನ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನಮಗೆ ವೀಡಿಯೋ ಮಾಡೋಕ್ಕೆ ಇದಾಗೋದು. ಯಾಕಂದರೆ ಈಗ ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ, ಸುಮ್ಮನೆ ವೀಡಿಯೋಸು ಓಡ್ತಾಯಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ಏನಪ್ಪ ವೀಡಿಯೋನೇ ಓಡ್ತಾಯಿಲ್ಲ, ವೀಡಿಯೋ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ ಅನ್ನಂಗೆ. ಸೊ ಪ್ಲೀಸ್ ಪ್ಲೀಸ್ ಸಪೋರ್ಟ್ನ ಮಾಡಿ. ಇನ್ನೂ ನಾವು ಚಿಕ್ಕ ಬೆಳೀತಾ ಇರೋ ಚಿಕ್ಕ ಯೂಟ್ಯೂಬರ್ಸ್ನೆಲ್ಲ ಬೆಳೆಸಿ ಅಂತ ಕೇಳ್ಕೊತೀನಿ. ಹಾಗೆ ಕೆಲಸ ಮಾಡಬೇಕು, ಮನೆ ಒರೆಸ್ಬೇಕು. ಸೊ ಇದೊಂದು ಸ್ವಲ್ಪ ಒಣಗಲಿ, ವೆಯ್ಟ್ ಮಾಡಿಬಿಟ್ಟು ಕೆಲಸ ಮುಗಿಸಿ ನಿಮ್ಗೆ ಆಮೇಲೆ ಸಿಗ್ತೀನಿ. ಬಾಯ್. ಹಾಯ್ ಫ್ರೆಂಡ್ಸ್, ಮತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೇಲಿ ಪೂಜೆ ಎಲ್ಲ ಆಯಿತು. ಪೂಜೆ ಆವಾಗಲೇ ಬೆಳಗ್ಗೆನೇ ಮಾಡಿ ಮುಗಿಸಿದ್ದೆ. ಸೊ ಇನ್ನೂ ದೀಪ ಉರಿತಾನೆ ಐತೆ. ಹಾಂ, ಇವಾಗ ಅವರೆಕಾಳು ಸಾಂಬಾರು ಮಾಡಿದ್ದೀನಿ. ಸೊ ರೈಸ್ಗಿಡಬೇಕು, ನಮ್ಮ ಮನೆಯವರೆಲ್ಲ ಹೋಗಿದ್ದಾರೆ. ಸೊ ಬನ್ನಿ ಬನ್ನಿ, ಅವರೆಕಾಳು ಸಾಂಬಾರು. ಮತ್ತು ಪೂಜೆಗೆ ನಾನು ಗೆಣಸು ಎಲ್ಲ ಬೇಯಿಸಿಟ್ಟಿದ್ದೆ. ಆವಾಗ ಅವರೆಕಾಯಿ ಸಿಕ್ಕಿರಲಿಲ್ಲ ನನಗೆ, ಕಾಣಿಸ್ತಾ ಇಲ್ಲ. ಸೊ ನಾನು ಸಾಯಂಕಾಲಕ್ಕೆ ಅವರೆಕಾಳು ಸಾಂಬಾರು ಮಾಡಿದ್ದೀನಿ. ಇವಾಗ ರೈಸ್ಗಿಡಬೇಕು. ಸೊ ಹಾಗೆ ಫ್ರೆಂಡ್ಸ್, ನಾ ಇನ್ನೊಂದು ಮಾತು ಇನ್ನೊಂದು ಹೇಳೋದನ್ನೇ ಮರ್ತ್ಕೊಂಬಿಟ್ಟಿದ್ದೆ. ಯಾರ್ಯಾರು ಗಿಲ್ಲಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, please please, voting line open ಆಗಿದೆ. ಸ್ವಲ್ಪ ದಿನ ಅಷ್ಟೇ, ಇನ್ನು ಮೂರೇ ದಿನ ಇರೋದು ಲೆಕ್ಕ ಮಾಡಿದ್ರೆ. ಸೊ ಎಲ್ಲರೂ ಹೆಚ್ಚು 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 ನಮ್ಮ ಗಿಲ್ಲಿಗೆ ವೋಟ್ ಹಾಕಿ ರೈತರ ಮಗನ ಬೆಳೆಸಿ ಅಂತ ಕೇಳ್ಕೊತೀನಿ. ಸೊ ನಿಮಗೆ ಗೊತ್ತಿರೋರು, ಗೊತ್ತಿಲ್ಲದವರು ಎಲ್ಲರಿಗೂ ಹೇಳ್ಬಿಟ್ಟು ನಾವು ವೋಟ್ ಹಾಕ್ಸಿ. ಸೊ ಸುಮಾರು ಜನಕ್ಕೆ ಗೊತ್ತಿರಲ್ಲ ವೋಟ್ ಹೆಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ನೀವು ಹೇಳಿ ವೋಟ್ ಹಾಕ್ಸಿ, ಗೊತ್ತಿರೋರೆಲ್ಲರೂ ಬೇಗ ಹೆಚ್ಚು ಹೆಚ್ಚು <laughs> ವೋಟ್ ಹಾಕಿ ಗಿಲ್ಲಿನ ಗೆಲ್ಲಿಸಿ ಅಷ್ಟೇ ಕೇಳೋದು. ಪಕ್ಕ ಗಿಲ್ಲಿನೇ ಗೆಲ್ಲೋದು, ಡೌಟೇ ಬೇಡ ಅದರಲ್ಲಿ. ನಮಗಂತೂ ಕಾಯ್ತಾ ಇದ್ದೀವಿ ಶನಿವಾರ ಯಾವಾಗ ಆಗುತ್ತೋ ಅಂತ ಹೇಳ್ಬಿಟ್ಟು. ನಾನಂತೂ ಒಂದಿನ ಮಿಸ್ ಮಾಡ್ದಂಗೆ ಲೈವ್ನ ವಾಚ್ ಮಾಡ್ತಾಯಿದ್ದೀನಿ.
ತುಂಬಾ ಖುಷಿ ಆಗ್ತಿದೆ ಅವ್ನು ಆಟ ಆಡಿದ್ದು ನೋಡಿ. ಗೆದ್ದಾಯಿತು ಒಂದು ಆಲ್ರೆಡಿ. ಸೊ ಏನಿದ್ರು ಅನೌನ್ಸ್ಮೆಂಟ್ ಅಷ್ಟೇ ಅಲ್ವ ಇರೋದು. ಸೊ ಮಂಡ್ಯದ ಹುಲಿ ಗೆದ್ದರೆ ಖುಷಿ. ನೋಡಿ ಫ್ರೆಂಡ್ಸ್, ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ಇಲ್ಲಿ ಕುಕ್ಕರ್ಗೆ ಅನ್ನ ಇಟ್ಟಿದ್ದೀನಿ. ಸೊ ಅನ್ನ ಆದರೆ ಫಿನಿಶ್. ಹಾಗೆ ಫ್ರೆಂಡ್ಸ್, ಇಲ್ಲೊಂದು ಟೂರಿಸ್ಟ್ ಪ್ಲೇಸ್ ತೋರಿಸ್ತೀನಿ ನೋಡಿ, ಯಾವ ಥರ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳ್ಬಿಟ್ಟು, ಮಂಟಪ ಎಲ್ಲ. ಹಾಗೆ ನಾವು ಇದನ್ನ ಹಬ್ಬಕ್ಕೆ ಬಟ್ಟೆ ತರಬೇಕು ಅಂತ ಹೇಳಿ ಹೋಗ್ಬೇಕಿದ್ರೇ ನನಗೆ ಇದು ಕಾಣಿಸಿದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ ಕಡೆಯಿಂದ ಕಾಂಪೌಂಡ್ ಇದೆ, ಈ ಕಡೆ ಗೇಟ್ ಏನಿಲ್ಲ, ಬರ್ಬೋದು. ಊರೊಳಗಡೆನೆ ಜಾಗ ಇರೋದು. ಇದು ಯಾವ ಪ್ಲೇಸ್ ಅಂತ ಲಾಸ್ಟಿಗೆ ಹೇಳ್ತೀನಿ. ನಾವು ಇದನ್ನು ಐತಿಹಾಸಿಕ ಸ್ಥಳ, ಟೂರಿಸ್ಟ್ ಪ್ಲೇಸಾಗಿ ಮಾಡಿದ್ರೆ ಸಖತ್ತಾಗಿ ಜನಗಳಂತೂ ಬರೋದಂತೂ ಪಕ್ಕ. ಯಾರೂ ಇದನ್ನ ಮತ್ತೆ ಇದನ್ನೇ ಮಾಡಿಲ್ಲ. ಎಲ್ಲ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಪಾಳು ಬಿದ್ದಿರೋ ಥರ ಮಾಡಿಬಿಟ್ಟಿದ್ದಾರೆ. ಸೊ ನನಗೇನಿದು ಟೂರಿಸ್ಟ್ ಪ್ಲೇಸ್ಗೆ ಸಖತ್ತಾಗಿರುತ್ತೆ ಅಂತ ಇದಾಯಿತು. ಅಲ್ಲೆಲ್ಲ ಕ್ಲೀನ್ ಮಾಡಿದ್ರೆ ಸತ್ತ ಎಲ್ಲ ನೋಡಿ ಎಷ್ಟು ಮರ ಗಿಡಗಳೆಲ್ಲ ಬೆಳ್ಕೊಬಿಟ್ಟಿದೆ. ನಮ್ಮ ರಾಜರ ಕಾಲದಲ್ವ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ ಮಾತ್ರ. ಇದು ಬಂದ್ಬಿಟ್ಟು ನಮ್ಮ ಶ್ರೀರಂಗಪಟ್ಟಣದಲ್ಲಿರೋದು, ಶ್ರೀರಂಗಪಟ್ಟಣದ ಹತ್ರನೇ ಇರೋದು, ಊರೊಳಗಡೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಒಳಗಡೆ ಹೋಗಿ ಸರಿಯಾಗಿ ನೋಡಿಲ್ಲ, ನನಗೆ ಆ ಮಂಟಪ ಇಷ್ಟ ಆಯಿತು. ಸೊ ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡೆ. ಹಾಗೆ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಇಂಥ ಟೂರಿಸ್ಟ್ ಪ್ಲೇಸ್ಗಳು ತುಂಬಾ ಚೆನ್ನಾಗಿದ್ದಾವೆ. ಅಲ್ಲಿ ನೋಡ್ತಾ ಇರ್ಬೋದು, ಬಂದೂಕೆಲ್ಲ ಇಟ್ಟು ಯಾವ ಥರ ಎಲ್ಲ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಯಾರು ಕರೆಕ್ಟಾಗಿ ಯೂಟಿಲೈಸೇ ಮಾಡ್ಕೋತಾ ಇಲ್ಲ. ನನಗಂತೂ ನೋಡಿ ಸಿಕ್ಕಾಪಟ್ಟೆನೇ ಬೇಜಾರಾಯಿತು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಪೋರ್ಟ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಲಾಸ್ಟಲ್ಲಿ ನಾನು ತಗೊಂಡಿರೋ ಡ್ರೆಸ್ನ ತೋರಿಸ್ತಾ ಇದ್ದೀನಿ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇನ್ನೂ ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. Keep watching. Thank you.